ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಮೂರನೇ ದಿವಸ ಅಂದರೆ ಐದನೇ ತಾರೀಕು ಶನಿವಾರ ನಾವು ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ನವರಾತ್ರಿ ನವರಾತ್ರಿಯಲ್ಲಿ ನವದುರ್ಗೆಯಲ್ಲಿ ಮೂರನೇ ಅವತಾರ ಅಂದರೆ ಚಂದ್ರಘಂಟ ಅಮ್ಮನವರು. ಇವತ್ತಿನ ವಿಡಿಯೋದಲ್ಲಿ ಈ ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ಒಂದು ಪೂಜಾ ಮುಹೂರ್ತಗಳಾಗಿರ್ಬೋದು, ಅದರ ಜೊತೆಯಲ್ಲಿ ಅಮ್ಮನವರ ಒಂದು ಬಣ್ಣ, ಹಾಗೆ ಪ್ರಸಾದ, ಹೂವು, ಮಂತ್ರಗಳು, ಹೀಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಈ ಅಮ್ಮನವ್ರಿಗೆ ಚಂದ್ರಿಕಾ ಮತ್ತು ರಣಚಂಡಿ ಅಂತಲೂ ಕೂಡ ಕರೀತಾರೆ. ಈ ಅಮ್ಮನವ್ರಿಗೆ ಹತ್ತು ಕೈಗಳಿರುವಂಥದ್ದು, ಹತ್ತು ಕೈಗಳಲ್ಲೂ ಕೂಡ ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡಿರ್ತಾರೆ. ಅಂದರೆ ಇವರು ಸಿಂಹದ ಮೇಲೆ ಕುಳಿತುಕೊಂಡು ಬರ್ತಾರೆ. ಆಮೇಲೆ ಇವರು ಶುಕ್ರಗ್ರಹದ ಅಧಿಪತಿ ಆಗಿರ್ತಾರೆ. ಹತ್ತು ಕೈಗಳು ಅಂತ ಅಂದ ಬಂದಾಗ ಕಮಲ, ಬಿಲ್ಲು, ಬಾಣ, ಖಡ್ಗ, ಕಮಂಡಲ, ತ್ರಿಶೂಲ, ಗದೆ, ಶಂಖ, ಚಕ್ರ ಹೀಗೆ ಮುಂತಾದ ಆಯುಧಗಳನ್ನು ಮತ್ತು ರಕ್ಷಾ ಕವಚವನ್ನು ಹೊಂದಿರ್ತಾರೆ. ಇವರು ಹಣೆಯ ಮೇಲೆ ಒಂದು ಚಂದ್ರಾಕೃತಿ ಇರ್ತದೆ, ಹಾಗಾಗಿ ಇವರಿಗೆ ಚಂದ್ರಘಂಟ ಅಂತೇಳಿ ಕರೆಯುತ್ತಾರೆ. ಹಾಗೆ ನೋಡಿ, ನಿಮಗೆ ಇನ್ನೊಂದು ವಿಷಯ ತಿಳಿಸ್ಕೊಡ್ಲೇಬೇಕು ನಾನು. ನೀವೆಲ್ಲರೂ ಕೂಡ ಅಖಂಡ ದೀಪಾರಾಧನೆ ಮಾಡ್ತಾ ಇರ್ತೀರಿ. ಅಖಂಡ ದೀಪಾರಾಧನೆ ನೀವು ಎಲ್ಲಿ ಇಟ್ಟಿರ್ತೀರೋ ಆ ಒಂದು ಸುತ್ತಮುತ್ತ ನೀವು ಹೆಚ್ಚಿನ ಮಟ್ಟದಲ್ಲಿ ಹೂಗಳನ್ನು ಇಡೋದಕ್ಕೆ ಹೋಗಬೇಡಿ. ಅಂದರೆ ಆ ಒಂದು ಆ ದೀಪಾರಾಧನೆ ಹಿಂಭಾಗದಲ್ಲಿ ಫೋಟೋ ಇಟ್ಟಿರೋದಂತ ಆಗಿರ್ಬೋದು, ಫೋಟೋ ಮೇಲೆ ತುಂಬ ಹೂಗಳು ಇಡೋಂಥದ್ದಾಗಿರ್ಬೋದು, ಇವೆಲ್ಲವನ್ನೂ ಮಾಡಬೇಡಿ, ಗಡಿಬಿಡಿ ಮಾಡ್ಕೋಬೇಡಿ. ಯಾಕಂತಂದರೆ ಈಗಾಗಲೇ ನನಗೆ ಮೆಸೇಜ್ಗಳು ಬರ್ತಾ ಇದೆ. ಸೊ ಹಾಗಾಗಿ ನಿಮ್ಗೆ ತಿಳಿಸ್ತಾ ಇರೋದೇನ ಏನಪ್ಪ ಅಂತಂದರೆ, ಹೂವನ್ನು ಕಡಿಮೆ ಪ್ರಮಾಣದಲ್ಲಿ ಇಡಿ. ಹಾಗೆಯೇ ದೀಪವನ್ನು ಆದಷ್ಟು ಏನಪ್ಪ ಅಂದರೆ ನಾನು ತಿಳಿಸಿಕೊಟ್ಟಿರುವ ರೀತಿಯಲ್ಲಿ ಬತ್ತಿಯನ್ನು ನೀವು ಹಾಕಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಅದು ಹೆಚ್ಚಿನ ಮಟ್ಟದಲ್ಲಿ ಕಿಟ್ಟ ಕಟ್ಟೋದೇ ಇಲ್ಲ. ಆದರೆ ತುಂಬ ಜನ ನನಗೆ ಕಿಟ್ಟ ಕಟ್ತಾ ಇದೆ ಅಂತ ಇದ್ದೀರಿ. ನೀವು ಬತ್ತಿ ಹಾಕೋದ್ರಲ್ಲಿ ತಪ್ಪು ಮಾಡಿರ್ತೀರಿ. ಅಂದರೆ ಸ್ವಲ್ಪ ದಪ್ಪ ಬತ್ತಿ ಹಾಕಿದಾಗ ಬೇಗನೆ ಕಿಟ್ಟ ಕಟ್ಟುತ್ತೆ. ನಾನು ತೋರಿಸಿರುವಂಥ ರೀತಿಯಲ್ಲಿ ಚೆನ್ನಾಗೆ ಅದನ್ನು ಒಸೆದು ಬಿಟ್ಟು ತೆಳ್ಳಗೆ ಮಾಡಿ ನೀವು ಅದನ್ನು ದೀಪವನ್ನು ಹಾಕಿದಾಗ, ಬತ್ತಿಯನ್ನು ಹಾಕಿದಾಗ ಖಂಡಿತವಾಗ್ಲೂ ಅದು ತುಂಬ ಶಾಂತವಾಗಿ ಉರಿತಾ ಇರುತ್ತೆ. ದೀಪಾರಾಧನೆ ಮಾಡುವಂಥ ಸಂದರ್ಭ ತಪ್ಪುಗಳು ಮಾಡಬೇಡಿ. ಆಮೇಲೆ ದೀಪದೊಳಗೆ ಕಾಯಿನ್ ಹಾಕುವಂಥದ್ದಾಗಿರ್ಬೋದು, ಯಾವ್ದಾರ ವಸ್ತುಗಳನ್ನು ಹಾಕುವಂಥದ್ದಾಗಿರ್ಬೋದು, ಅವೇನನ್ನೂ ಕೂಡ ಮಾಡಬೇಡಿ. ಹತ್ತು ದಿವಸಗಳು ಕೂಡ ತುಂಬ ಶಾಂತವಾಗಿ ಅಖಂಡ ದೀಪ ಆಗ ಒಂದು ಉರಿತಾನೇ ಇರುವ ರೀತಿಯಲ್ಲಿ ನೀವು ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಈಗ ನಾನು ನಿಮಗೆ ರಂಗೋಲಿಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ರಂಗೋಲಿಯನ್ನು ನಾವು ಕಲಿತುಕೊಳ್ತಾನೇ ನಾವು ಅಮ್ಮನವರ ಒಂದು ಶುಭ ಮುಹೂರ್ತಗಳು ಮತ್ತು ಅದರ ಜೊತೆಯಲ್ಲಿ ಮಂತ್ರವನ್ನು ಕೂಡ ತಿಳಿದುಕೊಳ್ಳೋಣ ಅಂತೆ. ರಂಗೋಲಿ ಅಂತ ಬಂದಾಗ ನೀವು ಮೊದಲು ಏಳು ಚಿಕ್ಕೆ, ನಂತರದಲ್ಲಿ ಆರು ಚಿಕ್ಕೆ, ಹಾಗೇನೆ ಐದು, ಎರಡು, ಒಂದು ಮಧ್ಯದಲ್ಲಿ ಬರುವಂತೆ ನೀವು ಚುಕ್ಕಿಯನ್ನು ಇಡಬೇಕು. ಈ ರಂಗೋಲಿ ಯಾವ ರೀತಿ ಇರುತ್ತೆ ಅಂತಂದರೆ ನಕ್ಷತ್ರಾಕಾರವಾಗಿ ಬರುತ್ತೆ. ತುಂಬಾ ಸುಲಭವಾಗಿ ಹಾಕುವಂಥದ್ದು. ಇದನ್ನು ನೀವು ದೇವರ ಮುಂದೆನೂ ಹಾಕ್ಬೋದು, ಹಾಗೆ ಹೊಸ್ತಿಲ ಮುಂದೆನೂ ಕೂಡ ಹಾಕ್ಬೋದು. ಹೆಂಗಿದ್ರು ದೀಪ ಹಚ್ಚಿ ಇಡ್ತಿರ್ತೀರಲ್ಲ, ಆ ಸಂದರ್ಭದಲ್ಲಿ ಕೂಡ ನೀವು ಈ ರಂಗೋಲಿ ಹಾಕ್ಬೋದು. ಹಾಗೆ ಬಣ್ಣಗಳನ್ನು ಕೂಡ ನೀವು ತುಂಬಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾ ಹೋಗುತ್ತದೆ. ನೋಡಿ, ಮೂರನೇ ದಿವಸ ನಾವು ಚಂದ್ರಘಂಟ ಅಮ್ಮನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಸರ್ವಾರ್ಥ ಸಿದ್ಧಿಯೋಗ ಕೂಡ ಬಂದಿದೆ. ತುಂಬ ವಿಶೇಷವಾದದ್ದು. ನಾನು ಮೊದಲನೇ ಪೂಜಾ ಸಮಯ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತ ಆರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಬ್ರಾಹ್ಮಿ ಮುಹೂರ್ತವಿರ್ತದೆ. ಈ ಒಂದು ಸಂದರ್ಭದಲ್ಲೇ ನೀವು ಒಂದು ಬನ್ನಿ ಮರದ ಪೂಜೆಯನ್ನು ಸಹ ಮಾಡಿಕೊಳ್ಳೋದು, ಹಾಗೆ ಮನೆಯಲ್ಲಿ ಪೂಜೆ ಮಾಡುವಂಥವ್ರು ಕೂಡ ಈ ಸಮಯದಲ್ಲಿ ಮಾಡಿದರೆ ತುಂಬಾನೇ ಒಳ್ಳೆಯದು. ನಂತರದ ಸಮಯ ಅಂತ ಬಂದಾಗ ನೋಡಿ, ಇದು ಸರ್ವಾರ್ಥ ಸಿದ್ಧಿಯೋಗ ತುಂಬಾನೇ ವಿಶೇಷವಾಗಿ ಬಂದಿರುವಂಥದ್ದು. ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಪ್ರಾರಂಭವಾಗಿ ಒಂಬತ್ತು ಗಂಟೆ ಮೂವತ್ತ ಮೂರು ನಿಮಿಷದವರೆಗೂ ಇರ್ತದೆ. ಈ ಒಂದು ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಕೋಬಹುದು. ಈ ಒಂದು ಸಮಯ ತಪ್ಪಿದ್ದಲ್ಲಿ ಅಭಿಜಿನ್ ಮುಹೂರ್ತ ಅಂತೇಳಿ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದವರೆಗೂ ನಿಮಗೆ ಅಭಿಜಿನ್ ಮುಹೂರ್ತವಿರ್ತದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಅದರ ನಂತರದ ಸಮಯ ಅಂತ ಬಂದಾಗ ಅಮೃತ ಕಾಲ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತು ನಿಮಿಷದಿಂದ ಒಂದು ಗಂಟೆ ಇಪ್ಪತ್ತ ಏಳು ನಿಮಿಷದವರೆಗೂ ಇರ್ತದೆ. ಆದಷ್ಟು ನೀವು ಸರ್ವಾರ್ಥ ಸಿದ್ಧಿಯೋಗ ಏನು ಬಂದಿದೆಯೋ ಅಷ್ಟರೊಳಗೆ ನೀವು ಪೂಜೆ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಹಾಗೆಯೇ ಸಂಜೆ ಪೂಜೆ ಮಾಡುವಂಥವ್ರು ಇರ್ತೀರಿ. ಗೋಧೂಳಿ ಸಮಯ ಅಂತ ಬಂದಾಗ ಆರು ಗಂಟೆ ಏಳು ನಿಮಿಷದಿಂದ ಆರು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಸಮಯವಿರುತ್ತದೆ. ಈ ಒಂದು ಸಮಯದಲ್ಲಿ ನೀವು ದೀಪಾರಾಧನೆ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಅಂದರೆ ಹೊಸ್ತಿಲಿಗೆ ನಾವು ದೀಪಾರಾಧನೆ ಮಾಡುವುದು, ಆಮೇಲೆ ತುಳಸಿ ಕಟ್ಟೆಯ ಮುಂದೆ ದೀಪಾರಾಧನೆ ಮಾಡುವುದು, ಇವೆಲ್ಲವನ್ನೂ ಕೂಡ ಈ ಸಮಯದಲ್ಲಿ ಮಾಡಿದರೆ ತುಂಬಾನೇ ಒಳ್ಳೆಯದು. ಹಾಗೆಯೇ ಕೆಲವೊಬ್ಬರಿಗೆ ಒಂದು ಪೀರಿಯಡ್ಸ್ ಪ್ರಾಬ್ಲಮಿಂದ ಒಂದು ಕಳಸ ಇಡೋದಕ್ಕಾಗಿರೋದಿಲ್ಲ. ಒಂದು ಮೊದಲನೇ ದಿವಸ, ಎರಡನೇ ದಿವಸ, ಮೂರನೇ ದಿವಸ ದಿವಸ ಇಡುವಂಥವರು ಕೂಡ ಇದೇ ಒಂದು ನಾನು ತಿಳಿಸ್ಕೊಟ್ಟಿರುವಂಥ ಸಮಯದಲ್ಲಿ ನೀವು ಕಳಸವನ್ನು ಘಟಸ್ಥಾಪನೆ ಮಾಡಿಕೊಂಡು ದೀಪಾರಾಧನೆಯನ್ನು ಸಹ ಮಾಡಬಹುದು. ಇನ್ನು ಅಮ್ಮನವರ ಪೂಜೆ ಮಾಡುವ ದಿವಸ ನಾವು ಯಾವ ಬಣ್ಣದ ಸೀರೆಯನ್ನು ಹಾಕಿಕೊಳ್ಳಬೇಕು ಅಂತಂದರೆ ಬೂದು ಬಣ್ಣದ ಸೀರೆಯನ್ನು ಹಾಕಿಕೊಳ್ಳುವುದು ಒಳ್ಳೆಯದು. ಹಾಗೆ ಪ್ರಸಾದ ಅಂತ ಬಂದಾಗ ಹಾಲಿನಿಂದ ಮಾಡಿರುವಂಥ ಖೀರನ್ನು ಇಡ್ಬೋದು ಅಥವಾ ಹಾಲನ್ನು ಸಹ ನೀವು ಇಡ್ಬೋದು. ಈಗ ನೀವು ಬರೀ ಹಾಲನ್ನೇ ಇಡ್ತಾ ಇದ್ದೀರಿ ಅಂದರೆ ಹಾಲಿಗೆ ಆದಷ್ಟು ನಾವು ಬಾದಾಮಿ ಕುಟ್ಟಿ ಹಾಕಿ, ಬಾದಾಮಿ, ಕೇಸರಿ, ಅದರ ಜೊತೆಯಲ್ಲಿ ಕೆಂಪು ಕಲ್ಸಕ್ಕರೆನ ಹಾಕಿ ನೀವು ಪ್ರಸಾದವಾಗಿ ಇಟ್ಟು ಮಕ್ಕಳಿಗೂ ಕೊಡಿ, ತುಂಬಾ ಒಳ್ಳೆಯದು. ಹಾಗೆ ಪ್ರಸಾದ ತಿಳ್ಕೊಂಡ್ವಿ. ಆಮೇಲೆ ಹೂವು ಅಂತ ಬಂದಾಗ ಕಮಲದ ಹೂವು, ಕಮಲದ ಹೂವು ಸಿಕ್ಕೇ ಸಿಗುತ್ತೆ. ಆ ಒಂದು ಹೂವನ್ನು ನೀವು ತೆಗೆದುಕೊಂಡು ಬಂದು ಅವತ್ತು ಅಮ್ಮನ ಅಮ್ಮನವ್ರಿಗೆ ನೀವು ಅರ್ಪಣೆ ಮಾಡಬಹುದು. ಇನ್ನು ನಾನು ಮಂತ್ರವನ್ನು ನಿಮ್ಗೆ ಹೇಳ್ಕೊಡ್ಲೇಬೇಕು. ಮಂತ್ರ ಅಂತಂದರೆ ತುಂಬ ವಿಶೇಷವಾದದ್ದು. ಓಂ ದೇವಿ ಚಂದ್ರಘಂಟಾಯ ನಮಃ, ಓಂ ದೇವಿ ಚಂದ್ರಘಂಟಾಯ ನಮಃ ಅಂತೇಳಿ ನೀವು ಇದನ್ನ ಒಂದು ನೂರ ಎಂಟು ಬಾರಿ ಹೇಳ್ಕೊಳ್ಳೋದು ಒಳ್ಳೆಯದು. ಅವತ್ತಿನ ದಿವಸ ಸಂಪೂರ್ಣವಾಗಿ ಇದನ್ನ ಪಠಣೆ ಮಾಡ್ಕೊಳ್ಳಿ. ಹಾಗೇನೆ ಅದರ ನಂತರದಲ್ಲಿ ಮತ್ತೊಂದು ಮಂತ್ರ ಅಂತ ಬಂದಾಗ ಪಿಂದಾಜ ಪ್ರವರಾರುದ ಚಂದ ಕೋಪಸ್ತ್ರ ಕೈರುತ ಪ್ರಸಾದಂ ತನುತೆ ಮಧ್ಯಮ ಚಂದ್ರಘಂಟೇತಿ ವಿಶ್ರುತ ಅಂತೇಳಿ ಇದನ್ನು ನೀವು ಬರ್ಕೊಳ್ಳಿ. ಬರ್ಕೊಂಡು ಇದನ್ನು ಕೂಡ ನೀವು ಆದರೆ ನೂರ ಎಂಟು ಬಾರಿ ಹೇಳ್ಕೊಳ್ಳಿ, ಇಲ್ಲ ಹನ್ನೊಂದು ಬಾರಿ, ಇಲ್ಲ ಇಪ್ಪತ್ತೊಂದು ಬಾರಿ, ಈ ರೀತಿಯಾಗಿ ಕೂಡ ನೀವು ಹೇಳಿಕೊಳ್ಳಬಹುದು. ನಿಮ್ಮ ಈ ಒಂದು ಓಂ ದೇವಿ ಚಂದ್ರಘಂಟಾಯ ನಮಃ ಅಂತ ಹೇಳ್ಕೊಳ್ಳೋದು ತುಂಬ ಸುಲಭವಾದದ್ದು. ಇದನ್ನು ನೀವು ಹೇಳ್ಕೊಂಡು ಅಷ್ಟೋತ್ತರವನ್ನು ಕೂಡ ಮಾಡ್ಕೋಬೋದು, ಅಥವಾ ದುರ್ಗಾ ಅಷ್ಟೋತ್ತರ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ಸಮಯದಲ್ಲಿ ಅದನ್ನು ಸಹ ನೀವು ಮಾಡಿಕೊಳ್ಳಬಹುದು.
ನೋಡಿ, ಅದನ್ನು ನಾನು ನಿಮಗೆ ಆ ಮಂತ್ರವನ್ನು ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ, ನೀವು ಅದನ್ನು ನೋಡಿಕೊಳ್ಳಬಹುದು. ಇನ್ನು ನಾವು ಯಾವ ಕಾರಣಕ್ಕೋಸ್ಕರ ನಾವು ಅಮ್ಮನವ್ರನ್ನ ಪೂಜೆ ಮಾಡಬೇಕಪ್ಪ ಅಂತಂದರೆ, ಈ ನಾವು ಈ ಅಮ್ಮನವ್ರನ್ನ ನಾವು ಪೂಜೆ ಮಾಡೋದ್ರಿಂದ ನಮಗೆ ಒಂದು ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತದೆ, ಅನ್ನದ ಕೊರತೆ ಆಗೋದೇ ಇಲ್ಲ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಹೇಳಬೇಕು ಅಂತಂದರೆ, ನಮ್ಮ ಮನಸ್ಸಿನಲ್ಲಿ ಏನೇ ಒಂದು ನಾವು ನಿರ್ಧಾರ ತಗೋಬೇಕು ಅಂದ್ರೂ ಕೂಡ ಅದು ಸ್ಪಷ್ಟತೆ ಇರುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತದೆ. ಮನೆಯಲ್ಲಿ ಏನೇ ಒಂದು ನಕಾರಾತ್ಮಕತೆ ಇದ್ರೂ ಕೂಡ ಅದು ಕೂಡ ನಮ್ಮಲ್ಲಿ ಕಡಿಮೆ ಆಗಿ ನಮ್ಮಲ್ಲಿ ಒಂದು ಧನಾತ್ಮಕತೆ ಹೆಚ್ಚಾಗ್ತಾ ಹೋಗುತ್ತದೆ. ಮನಸ್ಸಿನಲ್ಲಿ ಒಂದು ಆಮೇಲೆ ಯಾರೇ ಏನೋ ಒಂದು ನಮಗೆ ಚುಚ್ಚು ಮಾತುಗಳನ್ನ ಆಡ್ತಿರ್ತಾರೆ, ಅದನ್ನೆಲ್ಲವನ್ನು ನಿಗ್ರಹಿಸುವ ಶಕ್ತಿ ನಮಗೆ ಬರ್ತಾ ಹೋಗುತ್ತದೆ. ಆ, ಈ ರೀತಿಯಾಗಿ ನಮಗೆ ಈ ಅಮ್ಮನವರ ಪೂಜೆ ಮಾಡೋದ್ರಿಂದ ಫಲಗಳು ಸಿಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಅಮ್ಮನವ್ರದ್ದು ಎಷ್ಟು ವಿಶೇಷತೆ ಇದೆ ಅಂತೇಳಿ. ಈ ಪೂಜೆ ಮಾಡೋದ್ರಿಂದ ನಮಗೆ ಏನೇನೆಲ್ಲ ಫಲಗಳು ಸಿಗ್ತವೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಶುಭ ಮುಹೂರ್ತಗಳು ತುಂಬಾನೇ ವಿಶೇಷವಾದದ್ದು. ಆ ಒಂದು ಸಮಯದಲ್ಲಿ ನೀವು ದೇವಿ ಪುರಾಣ ಹೇಳ್ಕೊಳ್ಳುವಂಥದ್ದು, ದುರ್ಗಾ ಕವಚ ಹೇಳ್ಕೊಳ್ಳುವಂಥದ್ದು, ಪೂಜೆಯ ಸಂಪೂರ್ಣ ಒಂದು ವಿಧಾನ ಈಗಾಗಲೇ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಪೂಜೆ ಮಾಡಿಕೊಳ್ಳುವಂಥದ್ದು ವಿಶೇಷವಾದದ್ದು. ಒಂದು ದಿವಸ ಸಿಕ್ಕರೂ ಕೂಡ ಬಿಡೋದಕ್ಕೆ ಹೋಗಬೇಡಿ, ನವರಾತ್ರಿನ ಆಚರಣೆ ಮಾಡಿ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.